ಮೊದಲನೇದಾಗಿ ಈಶಾನ್ಯ ಭಾಗ ಕಾಶಿ ವಿಶ್ವನಾಥ ದೇವಸ್ಥಾನದಿಂದ ಒಂದು ಪೂಜೆ ಮಾಡ್ಕೊ ಬಂದರೆ ಅದು ಹಿಂದಿಂದ ಒಂದು ಒಳ್ಳೇದು ಅಂತ ಹೇಳಿ ಅಲ್ಲಿ ಹೆಂಗೆ ಸ್ಟಾರ್ಟ್ ಆಯಿತು, ಅದೇ ಥರ ಹೆಗ್ಗಡದೇವನಕೋಟೆ ತಾಲೂಕಿನಾದ್ಯಂತ ಎಲ್ಲ ಮೂಲೆಯಿಂದ ಇವತ್ತು ವಾಲಂಟ್ರಿಯಾಗಿ ಭಾರಿ ಪ್ರೀತಿಯಿಂದ ಅದ್ಧೂರಿಯಾಗಿ ವಿಶ್ವಾಸದಿಂದ ಕೃಷ್ಣನಾಯಕರನ್ನ ಮುಂದಿನ ಚುನಾವಣೆಯಲ್ಲಿ ನಾವು 2028ರ ಮುಂದಿನ ಚುನಾವಣೆಯಲ್ಲಿ ಅವ್ರನ್ನ MLA ಮಾಡಲೇಬೇಕು ಅಂತೇಳಿ ಇವತ್ತು ಜನ ವಾಲಂಟ್ರಿಯಾಗಿ ಭಾರಿ ಪ್ರೀತಿ ವಿಶ್ವಾಸದಿಂದ ಅವ್ರ ಜನಗಳ ಮುಖ ನೋಡಿದ್ರೆ ಗೊತ್ತಾಗುತ್ತೆ, ಹಂಗಾಗಿ ಬಂದಿದ್ದಾರೆ ಅವರು. ಯಾಕೆಂದರೆ ಸುಮಾರು 10 ವರ್ಷದಿಂದ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಸಮಾಜ ಸೇವೆ ಮಾಡ್ಕೊಂಡು ಕಷ್ಟ ಸುಖ ಎಲ್ರಿಗೂ ಸ್ಪಂದಿಸ್ಕೊಂಡು ಜನಗಳಿಗೆ ಬಂದಿರೋದ್ರಿಂದ ಅವ್ರ ಮೇಲೆ ಜನ ತುಂಬ ವಿಶ್ವಾಸ ಇಟ್ಟು ಇವತ್ತು ಬಂದಿರೋ ಆ ವಿಶ್ವಾಸಕ್ಕೆ ಜನ ಬಂದಿರೋದೇ ಸಾಕ್ಷಿಯಾಗಿದೆ. ಅದರಿಂದ 2028ಕ್ಕೆ ಕಾಂಗ್ರೆಸ್ನ ಸೋಲಿಸಿ JDSನ ಅಭ್ಯರ್ಥಿ ಕೃಷ್ಣನಾಯಕರು ಗೆಲ್ಲೋದ್ರಲ್ಲಿ ಯಾವುದೇ ಎರಡನೇ ಮಾತಿಲ್ಲ ಅಂತೇಳಿ ನಮ್ಮೊಂದು ವಿಶ್ವಾಸದಿಂದ ಹೇಳ್ತಾ ಇದ್ದೀವಿ. 100% ಜನಗಳ ಪ್ರೀತಿ ವಿಶ್ವಾಸ, ಅವ್ರ ಮುಖದ ಕಳೆ, ಅದ್ರದ್ದು ನಾಡಿ ಮಿಡಿತ ಜನಗಳು ನಾಡಿ ಮಿಡಿತ ಗೊತ್ತಾಗೋಯ್ತದೆ. ಅದು ಇನ್ನೂ 2.5 ವರ್ಷ ಅಧಿಕಾರ ಇದ್ದರೂ ಕೂಡ ಜನ ಮುಗಿ ಬೀಳ್ತಾವ್ರೆ ಅಂದರೆ ಅವರು ಎಷ್ಟು ಬೇಸರ ಆಗಿರ್ಬೇಕು ಅವ್ರಿಗೆ. ಹೋದ ಸತಿ ಅವರೇ ಗೆಲ್ತಿದ್ರು JDSಯಿಂದ ಟಿಕೆಟ್ ಕೊಟ್ಟಿದ್ರೆ, ಅದರಿಂದ ಸ್ವಲ್ಪ ಡಿಫ್ರೆನ್ಸ್ ಆಯಿತು ಜನ. ಹಿನ್ನಡೆ ಆಯ್ತು ಅಷ್ಟು ಬಿಟ್ರೆ ಕೃಷ್ಣನಾಯಕರದ್ದು ಒಂದು JDSಯಿಂದ ಅವತ್ತೇ ಟಿಕೆಟ್ ಕೊಟ್ಟಿದ್ರೆ ಅನುಕೂಲ ಆಗ್ತಿದೆ. ಈಗ JDS BJP ಎರಡೂ ಒಂದಾಗಿರೋದ್ರಿಂದ, NDA ಅಭ್ಯರ್ಥಿ ಆಗಿರೋದ್ರಿಂದ ಅದ್ದೂರಿಯಾಗಿ ಗೆಲ್ತಾರೆ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಹಾಂ ಹೌದು, ಇನ್ನೂ 2 ವರ್ಷ ಇದೆ. ಅವರು JDS ಆಫೀಸ್ಗೆ ನಾಮಪತ್ರ ಸಲ್ಸೋಕ್ಕೂ ಇಷ್ಟು ಜನ ಬರಲ್ಲ. ಯಾವುದೋ ಇತಿಹಾಸ ಹೆಗ್ಗಡದೇವನಕೋಟೆ ತಾಲೂಕು ಇತಿಹಾಸ ನಾವು ನೋಡಿದ್ವಿ. JDS ಆಫೀಸ್ಗೆ ಕೃಷ್ಣನಾಯಕರು ಬರ್ತಾರೆ ಅಂದರೆ ಇವತ್ತು ಇಷ್ಟೊಂದು ಜನ ಬರ್ತಾರೆ. ಬಂದಿರೋದು JDSನ ಕಟ್ಟ ಅಭಿಮಾನಿಗಳು. ಮುಂದಿನ NDA ಅಭ್ಯರ್ಥಿ ಆಗಿರೋದ್ರಿಂದ ಚುನಾವಣೆ ಅದ್ಧೂರಿಯಾಗಿ ಅದರಲ್ಲಿ ಎರಡನೇ ಮಾತಿಲ್ಲ. ಸುಮಾರು ಹೆಚ್ಚು ಕಡಿಮೆ ಒಂದು 40ರಿಂದ 50 ಸಾವಿರ ಲೀಡಲ್ಲಿ ಗೆಲ್ತಾರೆ, ಅಲ್ಲಿ ಎರಡನೇ ಮಾತೇ ಇಲ್ಲ. ಅದ್ರಲ್ಲಿ ಯಾವ ಮನಸ್ತಾಪವೂ ಇಲ್ಲ, ಎಲ್ಲ ಒಗ್ಗಟ್ಟಾಗಿದ್ದಾರೆ. ಈ JDSಯಿಂದ BJPಗೆ ಹೋಗಿದವರು, ಅವ್ರ ಜೊತೆ ಕೃಷ್ಣನಾಯಕರ ಜೊತೆಗೆ ಹೋಗಿದ್ರು, ಅವರೆಲ್ಲ ಇವತ್ತು ಮರಳಿ JDSಗೆ ಬಂದವ್ರೆ. ಯಾವುದೇ ಮನಸ್ತಾಪ ಏನಿಲ್ಲ, ಎಲ್ಲ ಒಗ್ಗಟ್ಟಾಗಿ. ಸಣ್ಣ ಪುಟ್ಟ ವೇರಿಯೇಷನ್ ಒಂದು ಅಣ್ಣ ತಮ್ಮದಿರೋದಾಗಲಿ ಇದ್ದೇ ಇರ್ತವೆ. ಅವೆಲ್ಲ ಸಣ್ಣ ಪುಟ್ಟ ವೇರಿಯೇಷನ್ ಪಕ್ಷದ ಕಚೇರಿ ಒಳಗಡೆ ಕ್ಲಿಯರ್ ಆಯ್ತವೆ. ಅಂಥದ್ದು ಏನು ಈಗ ಒಂದು ಮನಸ್ತಾಪ ಯಾರಿಗೂ ಇಲ್ಲ. ಒಗ್ಗಟ್ಟಾಗಿ ಮುಂದೆ ನಿಖಿಲ್ ಕುಮಾರಸ್ವಾಮಿ ಅವರು ಬರೋ ಅದ್ದೂರಿ ಕಾರ್ಯಕ್ರಮ ನಡೀತದೆ. ಅದನ್ನು ಎಲ್ಲರೂ ವಿಶ್ವಾಸ ತಗೋ ಒಂದು ಶಕ್ತಿ ಅದು ಕೃಷ್ಣನಾಯಕರಿಗಿದೆ ಅಂತ ಹೇಳಿ ನಾವು ನಿಮ್ಮ ಮುಖಾಂತರ, ಈ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀನಿ.